ಸಾವಿರ ಷೇರುಗಳ ದರ ಮೂವತ್ತು ಪರ್ಸೆಂಟ್ ಕುಸಿತ, ಹೂಡಿಕೆದಾರರಿಗೆ ತಜ್ಞರ ಸಲಹೆ ಏನು? ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ ಕೇಶವ್ ಪ್ರಸಾದ್. ಭಾರತದ ಶೇರ್ ಮಾರುಕಟ್ಟೆಯಲ್ಲಿ ಈಗ ಒಂದು ಸಾವಿರಕ್ಕೂ ಹೆಚ್ಚು ಷೇರುಗಳು ತಮ್ಮ ಐವತ್ತ ಎರಡು ವಾರಗಳ ಉನ್ನತ ಮಟ್ಟದಿಂದ ಮೂವತ್ತು ಪರ್ಸೆಂಟ್ ಡಿಸ್ಕೌಂಟ್ ದರದಲ್ಲಿ ಸಿಗ್ತಾ ಇದೆ. ಹೀಗಾಗಿ ಈಗ ಯಾವ ಷೇರುಗಳನ್ನು ಖರೀದಿಸಿದರೆ ಭವಿಷ್ಯದ ದಿನಗಳಲ್ಲಿ ಲಾಭ ಆಗ್ಬೋದು ಎಂಬುದನ್ನು ನೋಡೋಣ. ಜೊತೆಗೆ I C I C I Prudential mutual ಫಂಡ್ನ fund manager S Naren ಅವರು Mutual fund ಸಿಪ್ ಹೂಡಿಕೆದಾರರಿಗೆ ಏನೆಲ್ಲ ಸಲಹೆಯನ್ನು ಕೊಟ್ಟಿದ್ದಾರೆ ಎಂಬುದನ್ನು ಕೂಡ ನೋಡೋಣ. ಇಲ್ಲಿ ನಾವು ಇಂಥದ್ದೇ ಶೇರ್ನಲ್ಲಿ ಇನ್ವೆಸ್ಟ್ ಮಾಡಿ ಅಂತ ಶಿಫಾರಸನ್ನು ಮಾಡುವುದಿಲ್ಲ. ಆದರೆ ಆದರೆ ಎಚ್ ಎಸ್ ಬಿ ಸಿ ಮತ್ತು ಬಿ ಎನ್ ಪಿ ಪಾರಿಬಾ ಸಂಸ್ಥೆ ನೀಡಿರುವ ವರದಿಯ ಪ್ರಕಾರ ಯಾವ ಷೇರುಗಳಲ್ಲಿ ಹೂಡಿಕೆ ಮಾಡಲು ಪರಿಶೀಲಿಸಬಹುದು ಎಂಬ ಪಟ್ಟಿಯನ್ನು ಇಲ್ಲಿ ನೀಡ್ತಾ ಇದ್ದೀವಿ. ಹೂಡಿಕೆಯ ಅಂತಿಮ ತೀರ್ಮಾನ ಯಾವುದೇ ಕಾರಣಕ್ಕೂ ಅದು ನಿಮ್ಮ ವಿವೇಚನೆಗೆ ಬಿಟ್ಟ ವಿಚಾರ. ಏಕೆಂದರೆ ಷೇರುಪೇಟೆಯಲ್ಲಿ ಸೂಚ್ಯಂಕಗಳು ಮತ್ತಷ್ಟು ಕುಸಿಯಲೂಬಹುದು, ನಿಖರವಾಗಿ ಯಾರಿಗೂ ಗೊತ್ತಿಲ್ಲ. ಆದರೆ ವಿದೇಶಿ ಸಾಂಸ್ಥಿಕ ಹೂಡಿಕೆಯ ಹೊರಹರಿವು, ಟ್ರಂಪ್ ಟ್ರೇಡ್ ವಾರ್, ಮಂದಗತಿಯ ಆರ್ಥಿಕ ಬೆಳವಣಿಗೆ, ಹೈ ವ್ಯಾಲ್ಯೂಯೇಷನ್ ಪರಿಣಾಮ Sensex ಮತ್ತು ನಿಫ್ಟಿ ಕುಸಿತಕ್ಕೀಡಾಗಿದೆ. ಈ ಹಂತದಲ್ಲಿ ನಿಮ್ಮ ಪೋರ್ಟ್ಫೋಲಿಯೋವನ್ನು ರಿವ್ಯೂ ಮಾಡುವ ಅವಕಾಶ ಉಂಟಾಗಿದೆ. ಪ್ರಬಲ ಮತ್ತು ಒಳ್ಳೆಯ ಕಂಪನಿಗಳ ಷೇರುಗಳನ್ನು ಮತ್ತು ಕೆಲವು ಮ್ಯೂಚುವಲ್ ಫಂಡ್ಗಳಲ್ಲಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ಮೆಂಟ್ ಮಾಡೋದು ಉತ್ತಮ ಅಂತ ತಜ್ಞರು ಹೇಳ್ತಾರೆ. ಸ್ಟಾಕ್ ಮಾರ್ಕೆಟಲ್ಲಿ ಐವತ್ತ ಎರಡು ವಾರಗಳು ಅಥವಾ ಒಂದು ವರ್ಷದ ಅವಧಿಯಲ್ಲಿ ಷೇರಿನ ಏರಿಳಿತವನ್ನು ಗಮನಿಸುವಂತಹ ಒಂದು ಪದ್ಧತಿ ವಾಡಿಕೆ ಇದೆ. ಐವತ್ತ ಎರಡು ವಾರಗಳ ಎತ್ತರದಿಂದ ಎಷ್ಟು ಕೆಳಗಿದೆ ಎಂಬುದನ್ನು ಹೂಡಿಕೆದಾರರಿಗೆ ಮುಖ್ಯವಾಗಿ ಗಮನಿಸ್ತಾರೆ. ಮಾರುಕಟ್ಟೆ ಡೌನ್ ಆಗಿದ್ದಾಗ ಫಂಡಮೆಂಟಲ್ ಆಗಿ ಉತ್ತಮ ಷೇರುಗಳು ಡಿಸ್ಕೌಂಟ್ ರೇಟಲ್ಲಿ ಸಿಗುತ್ತೆ. ಅಂಥವುಗಳನ್ನು ಹುಡುಕಿ ಖರೀದಿಸಿದ್ರೆ ಮುಂದೆ ಮಾರುಕಟ್ಟೆ ಸೂಚ್ಯಂಕ ಏರಿಕೆ ಆದಾಗ ಲಾಭವನ್ನು ಗಳಿಸ್ಬೋದು. ಬಿ ಎಸ್ ಇನಲ್ಲಿರುವ ನಾಲ್ಕು ಸಾವಿರಕ್ಕೂ ಹೆಚ್ಚು ಷೇರುಗಳಲ್ಲಿ ಒಂದು ಸಾವಿರದ ಐವತ್ತ ಎಂಟು ಷೇರುಗಳ ದರದಲ್ಲಿ ಮೂವತ್ತು ಪರ್ಸೆಂಟ್ ಇಳಿಕೆಯಾಗಿದೆ. ನೆನಪಿಡಿ, ಈ ಕಂಪನಿಗಳ ಕನಿಷ್ಠ ಮಾರುಕಟ್ಟೆ ಮೌಲ್ಯನೇ ಐನೂರು ಕೋಟಿ ರೂಪಾಯಿ ಇದೆ. ಹೀಗಾಗಿ ಫಂಡಮೆಂಟಲ್ ಆಗಿ ಉತ್ತಮವಾಗಿರುವಂಥ ಷೇರುಗಳು ಈಗ ಡಿಸ್ಕೌಂಟ್ ರೇಟಲ್ಲಿ ಸಿಗ್ತಾ ಇದೆ. ಕಳೆದ ಐವತ್ತೆರಡು ವಾರಗಳ ಗರಿಷ್ಠ ದರಕ್ಕೆ ಹೋಲಿಸಿದರೆ ವಾರಿ ರಿನ್ಯೂವಬಲ್ ಟೆಕ್ನಾಲಜಿ ಷೇರು ದರ ಎಪ್ಪತ್ತು ಪರ್ಸೆಂಟ್ ಇಳಿಕೆಯಾಗಿದೆ. ಹೋನ್ಸಾ ಕನ್ಸ್ಯೂಮರ್ ಷೇರು ದರ ಅರವತ್ತ ಮೂರು ಪರ್ಸೆಂಟ್ ಇಳಿಕೆಯಾಗಿದೆ. Ola Electric, Jupiter Wagons, B L S C service, Adani Green, Cochin Shipyard, Easy Trip Planners, Vodafone Idea, Adani Total Gas, One MobiKwik ಷೇರು ದರಗಳು ಐವತ್ತು ಪರ್ಸೆಂಟ್ ಇಳಿಕೆಯಾಗಿದೆ. ನಿಫ್ಟಿ ಫಿಫ್ಟಿಯಲ್ಲಿರುವ ಬ್ಲೂ ಚಿಪ್ ಷೇರುಗಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ನಲ್ಲಿ ಇದ್ದಂಥ ಉನ್ನತ ಮಟ್ಟಕ್ಕೆ ಹೋಲಿಸಿದರೆ ಈಗ ಹನ್ನೆರಡು ಪರ್ಸೆಂಟ್ ಇಳಿಕೆಯಾಗಿದೆ.
ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಆರಂಭಿಸಿರುವಂತಹ ಈ ಟ್ರೇಡ್ ವಾರ್ ಷೇರು ಮಾರುಕಟ್ಟೆಯನ್ನು ಎಲ್ಲಿಗೆ ಕೊಂಡೊಯ್ಯುತ್ತೆ ಅನ್ನೋದನ್ನು ಗ್ರಹಿಸಲಿಕ್ಕೆ ಈಗ ಕಷ್ಟ. ಆದರೆ ಚಾರಿತ್ರಿಕ ಅಂಕಿಅಂಶಗಳನ್ನು ಗಮನಿಸಿದರೆ ಸ್ಟಾಕ್ ಮಾರ್ಕೆಟ್ನಲ್ಲಿ ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಕರೆಕ್ಷನ್ನು ಸಾಮಾನ್ಯ ಅಂತ ತಜ್ಞರು ಹೇಳ್ತಾರೆ. ಈಗ ಅದೇ ಆಗಿದೆ. ದೀರ್ಘಕಾಲೀನವಾಗಿ ಈಕ್ವಿಟಿ ಇನ್ವೆಸ್ಟ್ಮೆಂಟ್ ಲಾಭ ತಂದಿರುವುದನ್ನು ನಾವು ಗಮನಿಸಿದ್ದೀವಿ. ಫ್ಯೂಚರ್ ಆ್ಯಂಡ್ ಆಪ್ಷನ್ ಟ್ರೇಡಿಂಗ್ ಮಾತ್ರ ಬಲು ಡೇಂಜರ್ ಅಂತ ತಜ್ಞರು ಹೇಳ್ತಾರೆ. ಇದನ್ನು ಅರಿತುಕೊಳ್ಳದೆ ಅಥವಾ ತಿಳಿದುಕೊಳ್ಳದೆ ಟ್ರೇಡಿಂಗ್ಗೆ ಮಾಡುವಂಥದ್ದು ತುಂಬ ಹೈ ರಿಸ್ಕ್ ಆಗುತ್ತೆ. ಹೂಡಿಕೆ ಮಾಡಿರುವ ಹಣದ ಕಳೆದುಕೊಳ್ಳುವಂಥ ಎಲ್ಲ ಸಾಧ್ಯತೆಗಳು ಅದರಲ್ಲಿರುತ್ತೆ. ಇನ್ನು ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು ಈ ವರ್ಷ ಹತ್ತು ಶತಕೋಟಿ ಡಾಲರ್ ಈಕ್ವಿಟಿಗಳನ್ನು ಮಾರಾಟ ಮಾಡಿದ್ದಾರೆ. ಅಂದರೆ ಸುಮಾರು ಎಂಬತ್ತ ಆರು ಸಾವಿರ ಕೋಟಿ ರೂಪಾಯಿ ಆಗುತ್ತೆ. ಈ ಹಂತದಲ್ಲಿ ಹೂಡಿಕೆದಾರರು ಸಾಕಷ್ಟು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಅವಸರದಲ್ಲಿ ಷೇರುಗಳನ್ನು ಕಡಿಮೆ ದರಕ್ಕೆ ಬೇಕಾಬಿಟ್ಟಿ ಮಾರಾಟ ಮಾಡುವಂತಹ ಪರಿಸ್ಥಿತಿಯಿಂದ ನಷ್ಟ ಆಗುವಂಥ ಚಾನ್ಸಸ್ ಇರುತ್ತೆ. ಎಚ್ ಎಸ್ ಬಿ ಸಿಯ ತಜ್ಞರ ಪ್ರಕಾರ ಸಾಫ್ಟ್ವೇರ್ ವಲಯದ ಪ್ರಮುಖ ಕಂಪನಿಗಳ ಆದಾಯ ಮುಂಬರುವ ದಿನಗಳಲ್ಲಿ ಏರಿಕೆ ಆಗುವಂಥ ಚಾನ್ಸಸ್ ಇದೆ. ಡಾಲರ್ ಎದುರು ರೂಪಾಯಿ ಮೌಲ್ಯ ಇಳಿಕೆಯ ಲಾಭವನ್ನು ಈ ಕಂಪನಿಗಳು ಪಡೆಯುವಂಥ ಚಾನ್ಸಸ್ ಇದೆ. ಜೊತೆಗೆ ಗ್ರಾಮೀಣ ಭಾಗದಲ್ಲಿ, ನಮ್ಮ ರೂರಲ್ ಏರಿಯಾದಲ್ಲಿ ಡಿಮಾಂಡ್ ಉಂಟಾಗಿರೋದ್ರಿಂದ ಎಫ್ ಎಂ ಸಿ ಜಿ ವಲಯದ ಕಂಪನಿಗಳು ಕೂಡ ಸಾಕಷ್ಟು ಲಾಭ ಗಳಿಸುವಂಥ ನಿರೀಕ್ಷೆ ಇದೆ. ಈಗ ಮುಖ್ಯವಾಗಿ ಎಚ್ ಎಸ್ ಬಿ ಸಿ ವರದಿಯ ಪ್ರಕಾರ ಈಗ ಬೈ ಮಾಡಬಹುದಾದಂಥ, ಖರೀದಿಸಬಹುದಾದಂಥ ಐದು ಷೇರುಗಳ ಲಿಸ್ಟು ಹೀಗಿದೆ. ಡಿಕ್ಸಾನ್ ಟೆಕ್ನಾಲಜೀಸ್ ಅನ್ನ ಕಂಪ್ನಿ ರೆಫರ್ ಮಾಡಿದೆ. ಎರಡನೇದಾಗಿ ಮಾರುತಿ ಸುಜುಕಿ, ಮೂರನೇದಾಗಿ ಪಿ ಬಿ ಫಿನ್ಟೆಕ್, ನಾಲ್ಕನೇದಾಗಿ ಗೋದ್ರೇಜ್ ಪ್ರಾಪರ್ಟೀಸ್ ಮತ್ತು ಕೊನೆಯದಾಗಿ ಎಲ್ ಟಿ ಐ ಮೈಂಡ್ಟ್ರೀ. ಈ ಷೇರುಗಳನ್ನು ಖರೀದಿ ಮಾಡಬಹುದು ಅಂತ ರಿಪೋರ್ಟ್ ಹೇಳಿದೆ. H S B C global research ಸಂಸ್ಥೆಯ ಪ್ರಕಾರ ಮುಂದಿನ ಆರು ತಿಂಗಳು ಸ್ಟಾಕ್ ಮಾರುಕಟ್ಟೆ ಒಂಥರ ದುರ್ಬಲವಾಗಿ ಇರುವಂಥ ಚಾನ್ಸಸ್ ಇದೆ. ಹೀಗಿದ್ರೂ ಡಾಲರ್ ಎದುರು ರೂಪಾಯಿ ದುರ್ಬಲ ಆಗಿರೋದ್ರಿಂದ ಸಾಫ್ಟ್ವೇರ್ ಕಂಪನಿಗಳಿಗೆ ಮಾತ್ರ ಲಾಭ ಆಗುವಂಥ ನಿರೀಕ್ಷೆ ಇದೆ. H S B C global research ಪ್ರಕಾರ ಎಲೆಕ್ಟ್ರಾನಿಕ್ಸ್ ಉತ್ಪಾದಕ ಡಿಕ್ಸಾನ್ ಟೆಕ್ನಾಲಜಿ ಷೇರು ಲಾಭದಾಯಕವಾಗುವಂಥ ಚಾನ್ಸಸ್ ಇದೆ. ಇಂಡಸ್ಟ್ರಿ ಟ್ರೆಂಡ್ ಇರ್ಬೋದು, ಫೇವರಬಲ್ ಪಾಲಿಸಿಗಳು ಇದಕ್ಕೆ ಕಾರಣ ಅಂತ ಈ ವರದಿ ತಿಳಿಸಿದೆ. ಇನ್ನು ಬಿ ಎನ್ ಪಿ ಪಾರಿಬಾ ಸಂಸ್ಥೆಯ ವರದಿ ಪ್ರಕಾರ Maruti Suzuki India, Mahindra and Mahindra, T C S, Infosys, D O M S Industries, H U L, Titan, Reliance Industries, Bharti Airtel, Havells, L and T, H D F C Bank, Axis Bank, Bajaj Finance ಷೇರುಗಳನ್ನು ಈಗ ಖರೀದಿಸಬಹುದು. ಇನ್ನು ಮೋತಿಲಾಲ್ ಓಸ್ವಾಲ್ ಸಂಸ್ಥೆಯ ಪ್ರಕಾರ Titan, Mahindra and Mahindra, Maruti, I C I C I Bank, S B I, H C L Tech, Bharti Airtel, Sun Pharma, Trent, H U L ಷೇರುಗಳಲ್ಲಿ ಹೂಡಿಕೆಯನ್ನು ಪರಿಶೀಲಿಸಬಹುದು. ವೀಕ್ಷಕರೇ, ಶೇರ್ ಮಾರುಕಟ್ಟೆಯಲ್ಲಿ ಕಳೆದ ವರ್ಷ ಸೆಪ್ಟೆಂಬರ್ ಬಳಿಕ ತೀವ್ರ ಏರಿಳಿತ ಶುರುವಾಗುತ್ತೆ.
Sensex ಮತ್ತು ನಿಫ್ಟಿ ಕುಸಿತಾ ಕುಸಿತಾ ಹೋಗುತ್ತೆ. ಹೀಗಾಗಿ ಕಳೆದ ಡಿಸೆಂಬರ್ನಿಂದ ಈಚೆಗಿನ ಒಂದು ಅಂಕಿಅಂಶಗಳನ್ನು ಗಮನಿಸಿದರೆ Mutual fund ಸಿಪ್ ಮೂಲಕ ಹೂಡಿಕೆ ದಾಖಲೆ ಮಟ್ಟದಲ್ಲಿ ಇಳಿಕೆಯೂ ಆಗಿದೆ. ಡಿಸೆಂಬರ್ನಲ್ಲಿ ನಲವತ್ತ ಐದು ಲಕ್ಷದಷ್ಟು ಸಿಪ್ ಅಕೌಂಟ್ಗಳು ಕ್ಲೋಸ್ ಆಗಿದೆ. ಯಾಕೆ ಹೀಗಾಗಿದೆ ಅಂತ ನೋಡೋಣ. ಸಿಪ್ ಅಥವಾ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಅಂದರೆ ಮ್ಯೂಚುವಲ್ ಫಂಡ್ನಲ್ಲಿ ಪ್ರತಿ ತಿಂಗಳು ನಿಗದಿತ ಮೊತ್ತವನ್ನು ದೀರ್ಘಾವಧಿಗೆ ಹೂಡಿಕೆ ಮಾಡುತ್ತಾ ಹೋಗುವುದು. ಆದರೆ ಮಾರುಕಟ್ಟೆಯ ಇತ್ತೀಚಿನ ತಲ್ಲಣಗಳನ್ನು ಕಂಡು ಹೂಡಿಕೆದಾರರು ದೀರ್ಘಕಾಲೀನ ಹೂಡಿಕೆಯಿಂದ ಆದಾಯ ಬರ್ಬೋದು ಎಂಬಂತಹ ನಂಬಿಕೆಯನ್ನು, ಖಾತರಿಯನ್ನು ಕಳೆದುಕೊಳ್ತಾ ಇದ್ದಾರೆ. ಹೂಡಿಕೆದಾರರು ಮ್ಯೂಚುವಲ್ ಫಂಡ್ಗಳ ಹಿಂದಿನ ರಿಟರ್ನ್ಸನ್ನು ನೋಡಿಕೊಂಡು ಹೂಡಿಕೆ ಮಾಡ್ತಾರೆ. ಒಂದು ವೇಳೆ ಮಾರುಕಟ್ಟೆ ಮಂದಗತಿಯಿಂದಾಗಿ ಫಂಡ್ ರಿಟರ್ನ್ಸ್ ಕಡಿಮೆ ಆದಾಗ ನಿರಾಸೆಯಿಂದ ಸಿಪ್ ಅಕೌಂಟನ್ನೇ ಕ್ಲೋಸ್ ಮಾಡ್ತಾ ಬರ್ತಾರೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಡಿಸೆಂಬರ್ನಲ್ಲಿ ಹತ್ತು ಲಕ್ಷದ ಮೂವತ್ತ ಎರಡು ಸಾವಿರದಷ್ಟಿದ್ದ ಸಿಪ್ ಅಕೌಂಟ್ಗಳ ಸಂಖ್ಯೆ ಹೊಸ ವರ್ಷ ಜನವರಿಯಲ್ಲಿ ಹತ್ತು ಲಕ್ಷದ ಇಪ್ಪತ್ತ ಆರು ಸಾವಿರಕ್ಕೆ ಇಳಿಕೆಯಾಗಿದೆ. ಹೀಗಿದ್ರೂ ಒಂದು ಸೂಕ್ಷ್ಮವನ್ನು ಗಮನಿಸ್ಬೋದು. ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಅಂಕಿಅಂಶಗಳನ್ನು ಗಮನಿಸಿದರೆ Mutual fund ಸಿಪ್ ಮೂಲಕ ಇನ್ವೆಸ್ಟ್ಮೆಂಟ್ ಇನ್ಕ್ರೀಸ್ ಆಗಿದೆ. ಇಪ್ಪತ್ತ ಆರು ಸಾವಿರದ ನಾನ್ನೂರು ಕೋಟಿ ರೂಪಾಯಿಗೆ ಹೂಡಿಕೆ ಏರಿಕೆಯಾಗಿ ಹರಿದು ಬಂದಿದೆ. ಹೀಗಾಗಿ ಕೂಲಾಗಿ Mutual fund ಸಿಪ್ಗಳನ್ನು ಕಂಟಿನ್ಯೂ ಮಾಡುವುದು ಒಳ್ಳೆಯದು ಅಂತ ತಜ್ಞರು ಹೇಳ್ತಾರೆ. I C I C I Prudential mutual ಫಂಡ್ನ ಹೆಸರಾಂತ ಫಂಡ್ ಮ್ಯಾನೇಜರ್ ಎಸ್ ನರೇನ್ ಅವರೊಂದು ಮಾತು ಹೇಳ್ತಾರೆ. ಮಿಡ್ ಮತ್ತು ಸ್ಮಾಲ್ ಕ್ಯಾಪ್ ಸ್ಟಾಕ್ಸ್ಗಳಲ್ಲಿ ಸಿಪ್ ಮೂಲಕ ಹೂಡಿಕೆ ಮಾಡಿರುವವರು ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಮಿಡ್ ಮತ್ತು ಸ್ಮಾಲ್ ಕ್ಯಾಪ್ ಶೇರ್ಗಳಿಗೆ ಎರಡು ಸಾವಿರದ ಎಂಟರ ಬಳಿಕ ಇದೇ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಅತ್ಯಂತ ಡೇಂಜರ್, ಅತ್ಯಂತ ಅಪಾಯಕಾರಿ ಅಂತ ಅವ್ರು ಹೇಳ್ತಾರೆ. ಆದ್ದರಿಂದ ಏನು ಮಾಡಬೇಕಾಗಿದ್ರೆ ಹೂಡಿಕೆದಾರರು ಹೈಬ್ರಿಡ್ Mutual fund ಸಿಪ್ಪಲ್ಲಿ ಇನ್ವೆಸ್ಟ್ ಮಾಡಿ ಅಂತ ಅವರೊಂದು ಸಜೆಷನ್ ಹೇಳ್ತಾರೆ. ಹಾಗಾದರೆ ಏನಿದು ಈ ಹೈಬ್ರಿಡ್ ಫಂಡ್ ಅಂತ ನೀವು ಕೇಳ್ಬೋದು. ಹೈಬ್ರಿಡ್ ಫಂಡ್ ಅಂತಂದರೆ ಈಕ್ವಿಟಿ, ಡೆಟ್ ಮತ್ತು ಇತರ ಅಸೆಟ್ಗಳಲ್ಲಿ ಅಂದರೆ ಡೈವರ್ಸಿಫೈಡ್, ವೈವಿಧ್ಯಮಯವಾದಂಥ ಹೂಡಿಕೆಯನ್ನು ಮಾಡುವಂಥ ಮ್ಯೂಚುವಲ್ ಫಂಡ್ಗಳು. ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೋಸ್ಕರ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.